ನಿಮ್ಮ CN23 news ಚಾನಲ್ಗೆ ಸ್ವಾಗತ. 1-2-2019ರಂದು ರಾತ್ರಿ ಸಮಯದಲ್ಲಿ ಭದ್ರಾವತಿ ಸಮೀಪದ ಗೋಂದಿ ಕೈಮರ ಬಳಿ ಮರೆಯಲ್ಲಿ ನಿಂತ ಐದು ಜನ ಆಗುಂತಕರು ರಸ್ತೆಯಲ್ಲಿ ಹೋಗುವಂಥ ದಾರಿ ಹೋಕರಿಗೆ ದರೋಡೆಗೆ ಪ್ಲಾನ್ ರೂಪಿಸಿದ್ದರು. ಕೈನಲ್ಲಿ ಮಾರಕಾಸ್ತ್ರ, ಚಾಕು, ಚೂರಿ ಹಾಗೂ ಖಾರದ ಪುಡಿ ಮುಂತಾದ ಮಾರಕಾಸ್ತ್ರಗಳನ್ನು ಹಿಡಿದುಕೊಂಡು ದರೋಡೆಗೆ ವಿಫಲ ಯತ್ನ ನಡೆಸಿದ್ದರು. ಭದ್ರಾವತಿ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಈ ಐವರ ವಿರುದ್ಧ ಪ್ರಕರಣ ದಾಖಲಾಗಿದ್ದು, ಅಂದಿನ ತನಿಖಾಧಿಕಾರಿ ಎಎಸ್ಐ ಪ್ರಕರಣ ದಾಖಲಿಸಿಕೊಂಡಿದ್ದರು. ಈ ಪ್ರಕರಣವನ್ನು ಗಂಭೀರವಾಗಿ ತೆಗೆದುಕೊಂಡ ಭದ್ರಾವತಿ ಕೋರ್ಟ್ ಆರೋಪಿಗಳಿಗೆ 10 ವರ್ಷ ಕಠಿಣ ಶಿಕ್ಷೆ ಹಾಗೂ ತಲಾ 50,000 ರು ದಂಡ ವಿಧಿಸಿದ್ದಾರೆ. ಮತ್ತೊಂದು ಪ್ರಕರಣದಲ್ಲಿ ಇದೇ ಆರೋಪಿಗಳಿಗೆ 7 ವರ್ಷ ಕಠಿಣ ಶಿಕ್ಷೆ ಹಾಗೂ ತಲಾ 30,000 ರು ದಂಡ ವಿಧಿಸಿದ್ದಾರೆ. ಹೌದು ಕಣ್ರಿ, 2019ರಲ್ಲಿ ಭದ್ರಾವತಿ ಸಮೀಪದಲ್ಲಿ ಗೋಂದಿ ಕೈಮರದ ಬಳಿ ಈ ಐದು ಜನ ಆಗುಂತಕರು ಸೇರಿ ದರೋಡೆಗೆ ಪ್ಲಾನ್ ರೂಪಿಸಿದ್ದರು. ತಕ್ಷಣ ಕಾರ್ಯಪ್ರವೃತ್ತರಾದ ಭದ್ರಾವತಿ ಗ್ರಾಮಾಂತರ ಪೊಲೀಸರು ನಾಲ್ಕು ಜನರನ್ನು ಅಲ್ಲೇ ಬಂಧಿಸಲು ಯಶಸ್ವಿಯಾಗಿದ್ದರು. ಒಬ್ಬ ಆರೋಪಿ ಪರಾರಿಯಾಗಿದ್ದು, ಆ ಆರೋಪಿಯನ್ನು ಸಹ ಹಿಡಿದು ತಂದು ನಿಖರವಾದ ಪ್ರಕರಣವನ್ನು ಭದ್ರಾವತಿಯ ಅಂದಿನ ಎಎಸ್ಐ ಹುಚ್ಚಪ್ಪ ಪ್ರಕರಣ ದಾಖಲಿಸಿಕೊಂಡು ಆರೋಪಿಗೆ ಈಗ ಭದ್ರಾವತಿ ನ್ಯಾಯಾಲಯವು ಕಠಿಣ ಶಿಕ್ಷೆಯನ್ನು ವಿಧಿಸಿದೆ ಕಣ್ರಿ. ಹೌದು, ಎಲ್ಲ ಐದು ಆರೋಪಿಗಳಿಗೂ 10 ವರ್ಷ ಕಠಿಣ ಶಿಕ್ಷೆ ಹಾಗೂ ತಲಾ 50,000 ರು. ಮತ್ತೊಂದು ಪ್ರಕರಣದಲ್ಲಿ 7 ವರ್ಷ ಕಠಿಣ ಶಿಕ್ಷೆ ಹಾಗೂ ತಲಾ 30,000 ರುಗಳನ್ನು ವಿಧಿಸಿದೆ. ಹ್ಯಾಟ್ಸ್ ಆಫ್ ಶಿವಮೊಗ್ಗ ಜಿಲ್ಲಾ ಪೊಲೀಸ್.